ಸರ್, ನಮ್ಮ ಪ್ರೆಷರ್ ವಾಷರಿಂದ ರಟ್ ಹೇಗೆ ಕಟ್ ಆಗುತ್ತೆ ನೋಡಿ. ಬ್ಲೇಡ್ ಬ್ಲೇಡ್ ಕಟ್ ಆಗಂಗೆ ಕಟ್ ಆಗುತ್ತೆ. ಚಿಕ್ಕ ಮಕ್ಕಳು ಕಟ್ ಮಾಡ್ತಾರೆ ಸರ್. ನೋಡಿ ಇವಾಗ ನೋಡಿ ಸರ್ ಹೆಂಗ್ ಕಟ್ ಆಯಿತು, ಒಂದು ಸೆಕೆಂಡ್ ಸೆಕೆಂಡ್ಸಲ್ಲಿ ಕಟ್ ಆಯಿತು ಸರ್. ಪ್ರೆಷರ್ ವಾಷರಿಂದ ತರಕಾರಿನ ಸಹ ಕಟ್ ಮಾಡ್ಬೋದು. ಇದು ಜೋಕಲ್ಲ ಸರ್, ಲೈವ್ ಆಗಿ ನೋಡಿ ಸರ್. ಹಾಯ್, ಹಲೋ, ನಮಸ್ಕಾರ. Halli Tv ವೀಕ್ಷಕರಿಗೆ ಸ್ವಾಗತ. ನಮ್ಮದು Lahari Industrial Machineries. ನಾವು ಈ ಫೀಲ್ಡಲ್ಲಿ ಹಲವಾರು ಹತ್ತು ವರ್ಷದಿಂದ ನಾವು ಹೋಲ್ಸೇಲ್ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ pressure washers, welding machine, power tools, vacuum cleaners ಈ ಥರ ಹಲವಾರು ಇಂಡಸ್ಟ್ರಿಯಲ್ ಪ್ರಾಡಕ್ಟ್ಸ್ ಇದೆ. ಇವತ್ತು ನಾವು ನಮ್ಮಲ್ಲಿರೋ ಒಂದು ಪ್ರಾಡಕ್ಟ್ ಅಂದರೆ ಅದು ಪ್ರೆಷರ್ ವಾಷರ್ನ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಕೊನೆವರೆಗೂ ಈ ವಿಡಿಯೋನ ನೋಡಿ. ಸೊ ನಮ್ಮ ಹತ್ರ ಬೇಸಿಕ್ ಮಾಡೆಲಿಂದ ಕಮರ್ಷಿಯಲ್ವರೆಗೂ ಸಿಗುತ್ತೆ ಸರ್. ಸೊ ಫಸ್ಟ್ ಬಂದ್ಬಿಟ್ಟು ನಾನು ನಿಮಗೆ ಬೇಸಿಕ್ ಮಾಡೆಲ್ ತೋರಿಸ್ತೀನಿ. ಇದು ನಮ್ಮ ಬೇಸಿಕ್ ಮಾಡೆಲ್. ಸೊ ಈ ಬೇಸಿಕ್ ಮಾಡೆಲ್ಗೆ ನಿಮಗೆ gun, inlet pipe, outlet pipe ಮತ್ತು ಅಟ್ಯಾಚ್ಮೆಂಟ್ಸ್ ಎಲ್ಲನೂ ಸಿಗುತ್ತೆ. ಸೊ ಈ ಬೇಸಿಕ್ ಮಾಡೆಲಲ್ಲಿ ನೀವು ಎರಡು ಕಾರು ಇಲ್ಲ ಎರಡು ಟೂ ವೀಲರು ಇಲ್ಲ ಒಂದೋ ಎರಡೋ ಹಸು ಇದೆ ಅಷ್ಟು ಮಾತ್ರ ತೊಳಿಬೋದು. ಮತ್ತು ಇದು ರನ್ ಟೈಮ್ ಬಂದ್ಬಿಟ್ಟು ಇಪ್ಪತ್ತಿಂದ ಮೂವತ್ತು ನಿಮಿಷ ಮ್ಯಾಕ್ಸಿಮಮ್, ಅದಕ್ಕಿಂತ ಜಾಸ್ತಿ ಓಡಿಸೋಂಗಿಲ್ಲ. ಸೊ ಇದ್ರ ಕೆಪಾಸಿಟಿ ಬಂದ್ಬಿಟ್ಟು two two thousand two hundred watts ಬಂದ್ಬಿಟ್ಟು ಇದ್ರದ್ದು ಕೆಪಾಸಿಟಿ. ಇದ್ರ ಪ್ರೈಸ್ ಬಂದ್ಬಿಟ್ಟು ಕೇವಲ ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಮಾತ್ರ. ಸೊ ಈಗ ನೀವು ಬೇಸಿಕ್ ಮಾಡೆಲ್ ನೋಡಿದ್ರಿ, ಆ ನೆಕ್ಸ್ಟ್ ಅಪ್ಗ್ರೇಡೆಡ್ ವರ್ಷನೇ ಈ ಪ್ರೆಷರ್ ವಾಷರ್. ಸೊ ಈ ಮಷಿನ್ ಬಗ್ಗೆ ತಿಳಿಸ್ಕೊಡೋದಾದರೆ ಇದು ಬಂದ್ಬಿಟ್ಟು two thousand two hundred watts, twenty to thirty minutes ಬಂದ್ಬಿಟ್ಟು ಕೆಪಾಸಿಟಿ. ಸೊ ಇದ್ರ ಮಷಿನ್ ಜೊತೆ ನಾವು ಏನೇನು ಕೊಡ್ತೀವಿ ಅಂದರೆ gun, inlet pipe, outlet pipe, ಈ ಎಲ್ಲ ಅಟ್ಯಾಚ್ಮೆಂಟ್ಸು, ಫಿಲ್ಟರು ಮತ್ತು ಈ ಟ್ಯಾಪ್ ಕನೆಕ್ಟರ್. ಇದ್ರ ಜೊತೆ ಈ ಮಷೀನಲ್ಲೇ ನಿಮಗೆ ಇದು ಫೋಮ್ can ಮತ್ತು ಎಕ್ಸ್ಟೆನ್ಷನ್ ರಾಡ್ ಸಹ ಸಿಗುತ್ತೆ. ನಮ್ಮ ಹತ್ರ ಕೇವಲ ಕೇವಲ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಮಾತ್ರ. ಯಾಕೆ ಅಂದರೆ ನಾವು ಕಂಪ್ಲೀಟ್ ಹೋಲ್ಸೇಲರ್ಸ್ ಸರ್. ಈ ಮಷಿನ್ ಜೊತೆ ನಾವು ಹೊಸ ಕಾಂಬೋ ಆಫರು ಸಹ ಕೊಡ್ತಾ ಇದ್ದೀವಿ. ಅದೇನಂದರೆ ಈ ಎಲ್ಲ ಆಕ್ಸೆಸರೀಸ್ ಜೊತೆ worth around two thousand rupees professional foam can ಕೊಡ್ತಾ ಇದ್ದೀವಿ. ಪ್ರೊಫೆಷ್ನಲ್ ಫೋಮ್ can, ಈ ಫೋಮ್ can ಜೊತೆ ನಿಮಗೆ ಒನ್ ಲೀಟರ್ ಲಿಕ್ವಿಡ್ ಸಹ ಕೊಡ್ತಾ ಇದ್ದೀವಿ. ಇದ್ರ ಬೆಲೆ ಕೇವಲ ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಮಾತ್ರ. ಸೊ ನಾನು ಆಲ್ರೆಡಿ ಎರಡು ಬೇಸಿಕ್ ಮಾಡೆಲ್ ತೋರಿಸಿದ್ದೀನಿ. ಅದನ್ನ ನೆಕ್ಸ್ಟ್ ಅಪ್ಗ್ರೇಡೆಡ್ ವರ್ಷನ್ನೇ ಈ ಪ್ರೆಷರ್ ವಾಷರ್. ಪ್ರೆಷರ್ ಕಂಟ್ರೋಲರು ಇರುತ್ತೆ, ಜಾಸ್ತಿನೂ ಮಾಡ್ಕೋಬೋದು, ನೀವು ಕಮ್ಮಿನೂ ಮಾಡ್ಕೋಬೋದು. ಈ ಮಷಿನ್ ಜೊತೆ ಈ ಎಲ್ಲ ಆಕ್ಸೆಸರೀಸು ಸಿಗುತ್ತೆ. ಸೊ ಈ ಪ್ರೆಷರ್ ಕಂಟ್ರೋಲರ್ ಮಷಿನಿಂದ ನೀವು ಮೂರು ನಾಲ್ಕು ಟೂ ವೀಲರ್ ತೊಳಿಬೋದು, ಎರಡು ಮೂರು ಕಾರ್ ತೊಳಿಬೋದು, ಎರಡು ಮೂರು ಹಸು ತೊಳಿಬೋದು. ಮತ್ತು ನಿಮ್ಮ ಮನೆಯಲ್ಲಿ ಪೆಟ್ಸ್ ಏನಾದರೂ ಇದ್ದರೆ ಈ ಪ್ರೆಷರ್ ಕಂಟ್ರೋಲ್ ಮಾಡಿಕೊಂಡು ಆ ಪೆಟ್ಸನ್ನು ಸಹ ತೊಳಿಬೋದು. ಕೊಡ್ತಾ ಇದ್ದೀವಿ ಸರ್. ಈ ಪ್ರೆಷರ್ ಕಂಟ್ರೋಲರ್ ಮಷಿನ್ ಪ್ರೈಸ್ ಬೇರೆ ಕಡೆ ಹತ್ತು ಸಾವಿರ ಕೊಡ್ತಾ ಇದ್ದಾರೆ, ಆದರೆ ನಾವು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕೇವಲ ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ ಸರ್. ನಮ್ಮ ಮಷಿನ್ಸ್ ಮೇಲೆ one year warranty on motor ಕೊಡ್ತಾ ಇದ್ದೀವಿ ಹಾಗೂ it is hundred percent copper winding ಆಗಿರುತ್ತೆ. ಮತ್ತು ನೀವು ಹಲವಾರು ಕಡೆ ಕೇಳ್ಕೊ ಬರ್ಬೋದು, ಲೆವೆನ್ ಇಯರ್ಸ್ ಸರ್ವಿಸ್ ಸಪೋರ್ಟ್ ಯಾರು ಕೊಡಲ್ಲ, ಆದರೆ ನಮ್ಮ Lahari Industrial Machineries ಕಡೆಯಿಂದ ನಾವು ಹನ್ನೊಂದು ವರ್ಷ ಸರ್ವಿಸ್ ಸಪೋರ್ಟ್ ಕೊಡ್ತಾ ಇದ್ದೀವಿ ಸರ್. ಇದುವರೆಗೂ ನಾನು ಎರಡು ಮಷಿನ್ ತೋರಿಸ್ಕೊಟ್ಟೆ, ಅದ್ರ ಜೊತೆ ಒಂದು ಪ್ರೆಷರ್ ಕಂಟ್ರೋಲರ್ ಮಷಿನು ಸಹ ತೋರಿಸ್ಕೊಟ್ಟೆ. ಅದು ನೆಕ್ಸ್ಟ್ ಅಪ್ಗ್ರೇಡೆಡ್ ಮಷಿನ್ನೇ ಈ ಮಷಿನ್.
ಈ ಮಷಿನ್ ಬಂದ್ಬಿಟ್ಟು ಹೆವಿ ಪ್ರೆಷರ್ ಬರುತ್ತೆ. ಇದು ಆಲ್ಮೋಸ್ಟ್ ನಮ್ಮ ಡೊಮೆಸ್ಟಿಕ್ ಮಷಿನ್ಸಲ್ಲಿ ಇದು ಒಂಥರ ಹೆವಿ ಮಷಿನ್ಸ್ ಅಂತಲೇ ಹೇಳ್ಬೋದು. ಈ ಮಷಿನ್ಗಲ್ಲಿ ನಿಮಗೆ ಎಲ್ಲ ಆಕ್ಸೆಸರೀಸು ಸಿಗುತ್ತೆ. ಈ ಮಷಿನಿಂದ ನೀವು ನಂದು ಮೂರು ನಾಲ್ಕು ಇಲ್ಲ ಐದು ಗಾಡಿ ತೊಳ್ಕೊಬೋದು, ಅದ್ರ ಜೊತೆ ಎರಡು ಮೂರು ಕಾರ್ ಸಹ ತೊಳಿಬೋದು. ಅದ್ರ ಜೊತೆ ನೀವು ಮನೆ ಮುಂದೆ ಫ್ಲೋರ್ ತೊಳ್ಕೊಬೋದು, ಗಾರ್ಡನಿಗೆ ನೀರು ಹಾಕೋಬೋದು, ಶಟರ್ ಕ್ಲೀನ್ ಮಾಡ್ಬೋದು, ಹೀಗೆ ಹಲವಾರು ರೀತಿಯ ಕೆಲಸಗಳನ್ನ ನೀವು ಮಾಡ್ಕೋಬೋದು ಈ ಮಷಿನ್ನಿಂದ. ಸೊ ಈ ಮಷಿನ್ ಪ್ರೈಸ್ ಬಂದ್ಬಿಟ್ಟು ಕೇವಲ ಐದು ಸಾವಿರದ ಐನೂರು ರೂಪಾಯಿ ಮಾತ್ರ. ವ್ಯಾರಂಟಿ ಗ್ಯಾರಂಟಿ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ. ಎಲ್ಲ ಮಷಿನ್ಸ್ಗೂ ನಮ್ಮ ಲಹರಿ ಇಂಡಸ್ಟ್ರಿಯಲ್ ಮಷಿನಲ್ಲಿ ನಿಮಗೆ one year warranty on motor ಇರುತ್ತೆ ಹಾಗೂ ಲೆವೆನ್ ಇಯರ್ಸ್ ಸರ್ವಿಸ್ ಸಪೋರ್ಟ್ ಇರುತ್ತೆ. ಸರ್, ಈಗ ಎಲ್ಲ ಡೊಮೆಸ್ಟಿಕ್ ಮಾಡೆಲ್ ನೋಡಿದ್ವಿ. ಆ ಡೊಮೆಸ್ಟಿಕ್ ಮಾಡೆಲಲ್ಲಿ one of the best machine ಅಂದರೆ ಈ ಮಷಿನ್ ಸರ್. ನಿಮಗೆ ಪ್ರೆಷರ್ ಕಂಟ್ರೋಲರು ಇರುತ್ತೆ. ಇದು ಕ್ವಾಲಿಟಿ ಪ್ರೈಸ್ ಯಾರೂ ಮ್ಯಾಚ್ ಮಾಡೋಕ್ಕಾಗಲ್ಲ. ಈ ಮಷಿನ್ ಪ್ರೈಸ್ ಕೇವಲ ಆರು ಸಾವಿರದ ಐನೂರು ರೂಪಾಯಿ ಮಾತ್ರ. ಓಪನ್ ಚಾಲೆಂಜ್ ಏನಂದರೆ ಸರ್, ಇಡೀ ಕರ್ನಾಟಕ ಹುಡ್ಕೊಂಬನ್ನಿ, ಈ ಮಷಿನ್ ಈ ಕ್ವಾಲಿಟಿ ಈ ಪ್ರೈಸ್ ಯಾರು ಕೊಟ್ಟರೆ ಈ ಮಷಿನ್ನ ನಾವು ಫ್ರೀಯಾಗಿ ಕೊಡ್ತೀವಿ ಸರ್. ಸರ್, ನಾನು ಆಲ್ರೆಡಿ ಬೇಸಿಕ್ ಮಾಡೆಲ್ ತೋರಿಸ್ದೆ ಹಾಗೂ ಸೆಮಿ ಕಮರ್ಷಿಯಲ್ ಮಾಡೆಲು ತೋರಿಸ್ದೆ. ಈಗ ನಾನು ನಿಮಗೆ ಕಂಪ್ಲೀಟ್ಲಿ ಕಮರ್ಷಿಯಲ್ ಮಾಡೆಲ್ ತೋರಿಸ್ತೀನಿ. ಈ ಮಷಿನಲ್ಲೂ ಸಹ ನಿಮಗೆ ಪ್ರೆಷರ್ ಕಂಟ್ರೋಲರ್ ಇರುತ್ತೆ. ಒನ್ ಮೋರ್ ಮೇನ್ ಫೀಚರ್ ಏನು ಗೊತ್ತಾ ಸರ್, ಈ ಮಷಿನಲ್ಲಿ ಕಂಪ್ಲೀಟ್ಲಿ ಟೆನ್ ಅವರ್ಸ್ ನೀವು ಓಡಿಸ್ಬೋದು ಸರ್. ಗ್ಯಾರೇಜ್ ಸೆಟಪ್ ಮಾಡ್ತೀರಾ, ಈ ಮಷಿನ್ ತೊಗೊಳ್ಳಿ. ನಿಮ್ಮ ಹತ್ರ ಸರ್ವಿಸ್ ಸ್ಟೇಷನ್ ಇದೆಯಾ, ಅದರಲ್ಲಿ ನಿಮ್ಗೊಂದು ಹೊಸ ಮಷಿನ್ ಇನ್ಸ್ಟಾಲ್ ಮಾಡ್ಕೋಬೇಕಾ, ಈ ಮಷಿನ್ ತೊಗೊಳ್ಳಿ. ಈ ಮಷಿನ್ನು ಕಂಪ್ಲೀಟ್ಲಿ ಟೆನ್ ಅವರ್ಸ್ ಓಡಿಸ್ಬೋದು. ಹಾಗೆ ಮತ್ತೊಂದು ಏನಂದರೆ, ಈ ಮಷಿನಿಗೆ ಮಾತ್ರ ನಮ್ಮ ಲಹರಿ ಇಂಡಸ್ಟ್ರಿಯಲ್ ಮಷಿನರೀಸ್ ಕಡೆಯಿಂದ ಸಿಕ್ಸ್ ಮಂತ್ಸ್ ಮೋಟ್ರ್ ವೈಂಡಿಂಗ್ ಮೇಲೆ ಗ್ಯಾರಂಟಿ ಇರುತ್ತೆ ಹಾಗೂ ಲೆವೆನ್ ಇಯರ್ಸ್ ಸರ್ವಿಸ್ ಫ್ರೀ ಇದ್ದೇ ಇರುತ್ತೆ. ಸರ್, ಬೇರೆ ಕಡೆ ಎಲ್ಲ ಇಪ್ಪತ್ತಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಆದರೆ ನಮ್ಮ ಲಹರಿ ಇಂಡಸ್ಟ್ರಿಯಲ್ ಮಷಿನರೀಸ್ ಕಡೆಯಿಂದ ನಾವು ಕೇವಲ ಹದಿನಾರು ಸಾವಿರದ ಐನೂರು ರೂಪಾಯಿಗೆ ಮಾತ್ರ ಕೊಡ್ತಾ ಇದ್ದೀವಿ. ಈ ಮಷಿನ್ ಮೇಲೆ ನಿಮಗೆ ಸಿಕ್ಸ್ ಮಂತ್ಸ್ ಮೋಟರ್ ಮೇಲೆ ವ್ಯಾರಂಟಿ ಇರುತ್ತೆ ಹಾಗೂ ಲೆವೆನ್ ಇಯರ್ಸ್ ಸರ್ವಿಸ್ ಸಪೋರ್ಟ್ ಇರುತ್ತೆ. ಸರ್, ನೀವು ಅವಾಗಿಂದ ಬರೀ ಮಷಿನ್ ಬಗ್ಗೆ ತಿಳಿಸ್ಕೊಡ್ತಾನೆ ಇದ್ದೀವಿ ಅಂತ ಅನ್ಕೊಬೋದು. ಆದರೆ ಇವಾಗ ನಾವು ಬೇಸಿಕ್ ಮಾಡೆಲಿಂದ ಕಮರ್ಷಿಯಲ್ ಮಾಡೆಲ್ವರೆಗೂ ನಾನು ನಿಮಗೆ ಡೆಮೋ ವಿಡಿಯೋ ತೋರಿಸ್ಕೊಡ್ತೀವಿ, ಬನ್ನಿ ಸರ್. ಸರ್, ಈಗ ಡೆಮೋ ವಿಡಿಯೋಗೆ ಬರೋಣ. ಅಲ್ಲಿ ಹೇಗೆ ಕ್ಲೀನ್ ಆಗುತ್ತೆ ಅಂತ ನೋಡಿ. ಸರ್, ನಾನು ಅವಾಗಲೇ ಹೇಳಿದೆ ನಮ್ಮ ಕಮರ್ಷಿಯಲ್ ಪ್ರೆಷರ್ ವಾಷರ್ ಎಷ್ಟು ಪ್ರೆಷರ್ ಬರುತ್ತೆ ಅಂತ. ಈ ಮಷಿನ್ ಸರ್, ಈ ಮಷಿನ್ದು ಆ್ಯಕ್ಚುಯಲ್ ಪ್ರೆಷರ್ನ ನೀವು ಇವಾಗಲೇ ನೋಡ್ತೀರಾ, ಆ ಚೇರ್ ಹೆಂಗೆ ಎಗ್ರೋಗುತ್ತೆ ಅಂತ ನೋಡಿ ಸರ್. ಸರ್, ಬೇಸಿಕ್ ಮಾಡೆಲ್ದು ಪ್ರೆಷರ್ ಹೇಗೆ ಬರುತ್ತೆ ಅಂತ ನೋಡಿ. ಅದು ಪ್ರೈಸ್ ಬಂದ್ಬಿಟ್ಟು ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಪ್ರೆಷರ್ ನೋಡಿ ಸರ್.
ಈಗ ನೆಕ್ಸ್ಟ್ ಬಂದ್ಬಿಟ್ಟು ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿದು ಪ್ರೆಷರ್ ನೋಡಿ ಸರ್, ಪ್ರೆಷರ್ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ಐದೂವರೆ ಸಾವಿರದ್ದು ಮಷಿನ್ ಸರ್. ಆ ಮಷಿನ್ದು ಪ್ರೆಷರ್ ನೋಡಿ ಸರ್, ಎಷ್ಟು ದೂರ ಹೋಗ್ತಾ ಇದೆ. ನೆಕ್ಸ್ಟು ಆರೂವರೆ ಸಾವಿರದ ಮಷಿನ್ನು, ನಾನು ಹೇಳದ್ನಲ್ಲ ಬೆಸ್ಟ್ ಮಷಿನ್ ಅಂತ, ಆ ಮಷಿನ್ದು ಪ್ರೆಷರ್ ನೋಡಿ ಸರ್, ಎಷ್ಟು ದೂರ ಹೋಗ್ತಾ ಇದೆ, ಎಲ್ಲಿವರೆಗೂ ರೀಚ್ ಆಗ್ತಾ ಇದೆ ನೋಡಿ ಸರ್. ಪ್ರೆಷರು ಎಷ್ಟು ಫಾಸ್ಟ್ ಆಗಿದೆ ಪ್ರೆಷರು ನೋಡಿ ಸರ್. ಎಲ್ಲ ಮಷಿನ್ದು ಪ್ರೆಷರ್ ಹೆಂಗಿದೆ, ಎಷ್ಟು ದೂರ ಹೋಗ್ತಾ ಇದೆ, ಎಷ್ಟು ಹೆವಿ ಪ್ರೆಷರ್ ನೋಡಿ ಸರ್. ಸರ್ ಈಗ ಅಲ್ಲಿ ವಾಶ್ ಆಗಿದ್ದನ್ನ ನೋಡಿದ್ರಿ. ಈಗ ಈ ಕಾರ್ ಎಷ್ಟು ಗಲೀಜಾಗಿದೆ ಅಂತ ನೋಡಿ. ಈ ಕಾರ್ನ ನಾವು ಪ್ರೊಫೆಷ್ನಲ್ ಆಗಿ ವಿತ್ ಫೋಮ್ ಹೆಂಗ್ ವಾಶ್ ಮಾಡ್ತೀವಿ ಅಂತ ನೋಡಿ ಸರ್. ಈಗ ಈ ಫೋಮಲ್ಲಿ ಹೇಗೆ ವಾಶ್ ಆಗ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ವಾ? ನೀವು ಆಚೆ ಕಡೆ ಹೋಗಿ ನೀವು ಕಾರ್ನ ವಾಶ್ ಮಾಡಿಸ್ಕೋತೀನಿ ಅಂದ್ರೆ almost two hours three hours ಬೇಕಾಗುತ್ತೆ. ಆದ್ರೆ ನಮ್ಮ ಹತ್ರ ಇರೋ ಮಷಿನ್ ತಗೊಂಡು ನೀವು ಎಷ್ಟು ಬೇಗ ಕಾರ್ನ ವಾಶ್ ಮಾಡ್ಕೋಬಹುದು. ಹಾಗೆ ಈ ಫೋಮ್ ಥಿಕ್ನೆಸ್ ನೋಡಿ ಸರ್, ಎಷ್ಟು ಥಿಕ್ ಆಗಿದೆ ಸರ್, ಹೇಗೆ ಕ್ಲೀನ್ ಆಗ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ವಾ? ಟೈರಲ್ಲಿ ಎಷ್ಟು ಗಲೀಜಿರುತ್ತೆ, ಆದ್ರೆ ಒಂದೇ ಸೆಕೆಂಡ್ ಅಲ್ಲಿ ಎಷ್ಟು ಕ್ಲೀನ್ ಆಗ್ತಾ ಇದೆ ಅಂತ ನೋಡ್ತಾ ಇದ್ದೀರಾ. ವಿತ್ ಇನ್ ಸೆಕೆಂಡ್ಸ್ ನಾವು ಫೋಮ್ ಕ್ಲೀನಿಂಗ್ ಫೋಮ್ ವಾಶ್ ಇಂದ ಕ್ಲೀನ್ ಮಾಡ್ತಾ ಇದೀವಿ, ಹಾಗೂ ಈ ಪ್ರೆಷರ್ ವಾಷರ್ ಇಂದನೂ ನಾವು ಕ್ಲೀನ್ ಮಾಡ್ತಾ ಇದೀವಿ. ನೀವ್ ಎಲ್ಲೋ ಗ್ಯಾರೇಜಿಗೆ ತಗೊಂಡೋಗಿ ಕ್ಲೀನ್ ಮಾಡಿಸ್ಕೊಬೇಕು ಅಂತೆಲ್ಲ ಏನೂ ಇಲ್ಲ, with in seconds car wash ಆಗ್ತಾ ಇದೆ ಸರ್. ಪ್ರೆಷರ್ ವಾಷರ್ಸ್ ಅಲ್ಲದೆ ನಮ್ಮ ಹತ್ರ ವ್ಯಾಕ್ಯೂಮ್ ಕ್ಲೀನರು ಸಿಗುತ್ತೆ sir. Twelve litre, fifteen litre, twenty five litre, thirty litre ಎಲ್ಲ ಸಿಗುತ್ತೆ ಸರ್. ಇದು ಬಂದ್ಬಿಟ್ಟು ಟ್ವೆಲ್ ಲೀಟರ್ಸ್ ವ್ಯಾಕ್ಯೂಮ್ ಕ್ಲೀನರ್. ನಮ್ಮ ಹತ್ರ vacuum cleaner starting from three thousand ರುಪೀಸಿಂದ ಇದೆ ಸರ್. ಅದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು cordless drill kit sir. Twelve volts cordle cordless drill kit ಕೇವಲ ಸಾವಿರದ ಐನೂರು ರೂಪಾಯಿ ಅಷ್ಟೇ ಸರ್. ಅದಾದಮೇಲೆ ನಿಮಗೆ ಟ್ವೆಂಟಿ ಒನ್ ವೋಲ್ಟ್ಸ್ದು ಕಾರ್ಡ್ಲೆಸ್ ಡ್ರಿಲ್ ಕಿಟ್ ಸಿಗುತ್ತೆ, completely with set sir, completely with set ಸಿಗುತ್ತೆ. ವೆಲ್ಡಿಂಗ್ ಮಷಿನ್ ಸಹ ಇದೆ. ನಮ್ಮದು starting price of the welding machine ಬಂದ್ಬಿಟ್ಟು ಅಲ್ಲಿ ನೋಡಿ ಸರ್, ಕೇವಲ ಮೂರು ಸಾವಿರದ ನಾನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸರ್. ಸರ್ ಬೆಂಗಳೂರು ಕರ್ನಾಟಕ ಮಾತ್ರ ಅಲ್ಲ, ಆಲ್ ಓವರ್ ಇಂಡಿಯಾನು ನಾವು ನಮ್ಮ ಕಡೆಯಿಂದ ಡೆಲಿವರಿ ಸಿಕ್ಕೇ ಸಿಗುತ್ತೆ. ಕೆಳಗೆ ಬರ್ತಾ ಇರೋ ನಂಬರ್ಗೆ ನೀವು ಕಾಲ್ ಮಾಡಿ, ನಾವು ಫೋನ್ಪೇ ಡೀಟೇಲ್ಸ್ ಎಲ್ಲ ಕೊಡ್ತೀವಿ. ಅದಕ್ಕೆ ಪೇಮೆಂಟ್ ಮಾಡಿ, ಪೇಮೆಂಟ್ ಆದಮೇಲೆ the same ಡೇನೇ ನಾವು ಡಿಸ್ಪ್ಯಾಚ್ ಮಾಡ್ತೀವಿ ಸರ್ ನಮ್ಮ ಮೆಟೀರಿ ಮೆಟೀರಿಯಲ್ನ. ಸರ್ ಬೆಂಗಳೂರಲ್ಲೇ ಇರೋರು ದಯವಿಟ್ಟು ನಮ್ಮ ಸ್ಟೋರ್ಗೆ ವಿಸಿಟ್ ಮಾಡಿ, ಬಂದು ಪ್ರೆಷರ್ ಚೆಕ್ ಮಾಡಿ ನೀವು ಮಷಿನ್ಸ್ನ ತೊಗೊಂಡು ಹೋಗ್ಬೋದು ಸರ್. ಸರ್ ಕೆಳಗೆ ಬರ್ತಾ ಇರೋ ನಂಬರ್ಗೆ ನೀವು ಕಾಲ್ ಮಾಡ್ಬೋದು, ಇಲ್ಲ ಅಂದರೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಾವು ವಾಟ್ಸಪ್ಪಲ್ಲಿ ಲೊಕೇಶನ್ ಸಹ ಕಳ್ಸ್ಕೊಡ್ತೀವಿ. ನೀವು ಡೈರೆಕ್ಟಾಗಿ ಸ್ಟೋರ್ಗೆ ಬಂದು ವಿಸಿಟ್ ಮಾಡ್ಬೋದು ಸರ್. ಸರ್ ನಾಗರಬಾವಿ ಬಂಡೆ ಮಾರಮ್ಮ ಬಸ್ ಸ್ಟಾಪ್ ಹಿಂದೆನೆ, ಇಲ್ಲ ಅಂದರೆ ನಮ್ಮೂರ ತಿಂಡಿ ಹೋಟೆಲಿಂದ ಜಸ್ಟ್ ಟೂ ಮಿನಿಟ್ಸ್, ಇಲ್ಲ ಅಂದರೆ ಮತ್ತೆ ನಾಗರಬಾವಿ ಸರ್ಕಲ್ ಅಂತ ಇದೆ, ಅಲ್ಲಿಂದ ಫೈವ್ ಮಿನಿಟ್ಸ್ ಅಷ್ಟೇ ಸರ್.